ಎಲ್ರಿಗೂ ನಮಸ್ಕಾರ ರೀ ಸ್ನೇಹಿತರೆ, welcome back to my channel ರೀ. ಸಾಯಂಕಾಲ ಒಂದ್ ವಿಡಿಯೋ ಎಂಡ್ ಮಾಡ್ದೆ ರೀ. ಮತ್ತ ಅದಾದ್ಮೇಲೆ ಡ್ರೆಸ್ ಚೇಂಜ್ ಮಾಡಿ ಮತ್ ಕೈಕಾಲ್ ಮುಖ ತಕೊಂಡು ಸಂಜೆದೆಲ್ಲ ಕೆಲಸ ಮಾಡ್ಕೊಂಡಿನ್ರಿ.
ಇಲ್ಲ ಸರಿ.
ಆಮೇಲೆ ಮಧ್ಯಾಹ್ನ ಭಾಳ ಬಿಸಿಲಾತ್ ನೋಡ್ರಿ. ಹಿಂಗಂತೇಳಿ ತಲಿ ಯಾಕ ದಿಮ್ ಮಾಡಾತದ್ರಿ ಫ್ರೆಂಡ್ಸ್. ಬಿಸ್ಲಾಗ ಕುಂತ ಬೆಳಗ್ಗೆ ಸ್ವಲ್ಪ ಎಷ್ಟೊತ್ತನ ಇದನ್ನ ಹಾಕಿದ್ ನೋಡ್ರಿ. ಹಂಗಂತೇಳಿ ಬಳಿ ಹಾಕೋತೀನ್ರಿ. ಹಂಗೆ ಅವು ಬ್ಯಾರೆ ಬಳಿ ಸ್ಟೋನಿಂದ ಹಾಕೊಂಡಿದ್ನ್ಯಾ ಹಂಗಂತೇಳಿ ಅವು ತೆಗದ್ಯಾ.
ಅರೆ ಬಿಲ್ಲ ಸರ್ ತಿಗ.
ಹಂಗ ಹೋಗೋಣ ಬಾಂಡೆ ತಿಕ್ಕಿನ್ರಿ ಎಲ್ಲಾನು. ಅಷ್ಟು ಬಾಂಡೆ ತಿಕ್ಕಿ ಬುಟ್ಟಿಯಲ್ಲಿ ಇಟ್ಟಿನಿ.
ಹಾಂ ತಿಗ ಸರ್.
ಈಗ ಇದ್ದಷ್ಟು ಒಗ್ಯಾಣ ಎಷ್ಟ ಇದು ನಿನ್ ಒಗ್ದೇನ್ರಿ. ಇವತ್ತ ಮಾಮೂಲಿ ರೆಗ್ಯುಲರ್ ಒಗ್ಯಾಣಿದ್ದು, ಅದಕ್ಕೆ ಹಿಂಡ್ ಬಿಟ್ರೆ ನಿಶ್ಚಿಂತ ಆಗತ್ತಂತೇಳಿ ಈಗ ಒಗ್ಯಾಣ. ಏ ಪಿಲ್ಯಾ,
हा त्यांनी स्वतः व्हिडिओ करते म्हणून माझ्या हातामध्ये घ्यायला लागले, तिकडे हटवा लागले तरी बी यायला लागलाय.
ಕ್ಯಾಮರಾ ಆನ್ केलं तर तसं नखरा करू नका.
ಮಮ್ಮಿ
मग मोबाईल घ्यायला लागलाय असं स्कूटरनं.
ಹೊಡಿತೀನ ನಿನ್ ಕರೆನೆ ಭಾಳ ಮಾಡತ್ತಿದ್ದೆ ನಿನ್ ನಕರ.
ತಾ ವಿಡಿಯೋ ಮಾಡ್ತಾನಂತ.
ಬೇಡ, ನೀ ಮಾಡೋದ್ ಬೇಕಾಗಿಲ್ಲ, ಸುಮ್ ಕುಂದ್ರು.
ನಾ ಮಾಡಲ್ಲ.
ಮಾಡ್ಬೇಡ. ಮಕ್ಕಳದ್ರಿ ಏನ್ ಮಾಡಿದ್ರು ನೀರಾಗ ಹುಂಚೆಹಣ್ಣು ತೊಳ್ದಂಗ ನೋಡ್ರಿ. ಏನು ಮಾಡಲ್ಲ ಈಗ ನಿಮ್ಗೆ. ಇನ್ನ ಏನ ನೀವು ಭಾಳ ನಾಟಕ ಮಾಡಕತ್ತೀರಿ ಈಗ. ನೀವಿಬ್ರು ಇಲ್ಲೇ ಇರ್ರಿ, ನಾನು ಆಟ ಆಡಕ್ ಹೋಗ್ತೀನಿ.
ವಲ್ಲ ಆಯಿ ನಂಗೂ ಕರೆದಾಳ. ಇಲ್ಲ.
ನಿಮ್ ಪಪ್ಪನ್ ಮನೆ ನೀವಿರ್ರಿ, ನಾ ಹೋಗ್ತೀನಿ ನಮ್ಮ ಮನೆ.
ಇಲ್ಲ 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 ಇಲ್ಲ, ನಾನು ಬರ್ತೀನಿ.
ನಾ ಸ್ವಿಮ್ಮಿಂಗ್ ಪೂಲ್ ಮಾಡ್ತೀನಿ.
ನಿಮ್ ಪಪ್ಪನ್ ಮನೆ ನೀವಿರ್ರಿ, ನಮ್ಮ ಪಪ್ಪನ್ ಮನೆ ನಾ ಹೋಗ್ತೀನಿ.
ಇಲ್ಲ.
ನಾ ಸ್ವಿಮ್ಮಿಂಗ್ ಪೂಲ್ ಮಾಡ್ತೀನಿ.
ಹೋಗ್ರಿ ಎಲ್ಲಾರ ಸ್ವಿಮ್ಮಿಂಗ್ ಪೂಲ್ದಾಗಾರ ಹೋರಿ, ಅಡ್ಡಾಡಕರ ಹೋರಿ, ಊರ್ ತಿರ್ಗಾಕರ ಹೋರಿ. ಅಪ್ಪ ಮಕ್ಳು ನಂಗೇನ್ ಮಾಡೋದು?
ನಾ ಬರ್ತೀನಿ.
ಇಲ್ಲವಾ,
ಇಲ್ಲ ಇಲ್ಲ, ಆಯಿ ನಂಗೂ ಬಾ ಅಂದ, ನಾನು ಬರ್ತೀನಿ.
ಆಯನಿಲ್ಲ ಮೊಮ್ಮಗಳು ಇಲ್ಲ.
ಇಲ್ಲ, ನಾನು ಅವ್ರಿಗೆ ಬರ್ತೀನಿ.
ಹೌದಿಲ್ಲ ಪಿಲ್ಲ, ನಿಮ್ ಪಪ್ಪನ್ ಕೂಡ ಇರ್ತೀರಿಲ್ಲ?
ಇಲ್ಲ.
ನೋಡವ ಇರ್ತಾನಂತ ನೋಡು.
ದಿದ್ದಿ ಕರ್ಕೊಂಡು ಹೋಗೋಣ.
ನೋಡವ ಏನಂತಾನ ಪಪ್ಪನ್ ಕೂಡ.
ದಿದ್ದಿ ಕರ್ಕೊಂಡು ಹೋಗೋಣ. ನನಗೆ ಭಾಳ ಜೀವದಿಂದ,
ಪರ್ಕ.
ಎಲ್ಲಿಗೆ?
ನನಗೆ ಭಾಳ ಜೀವದಿಂದ.
ಯಾರಿಗೆ?
ಆಕೆ ಆಡಲ್ಲ ನನ್ನ ಜೊತೆ, ಆಕೆ ತಗೊಂಡು ಹೋಗು.
ಆಕಿನ್ ಕರ್ಕೊಂಡ್ ಹೋಗ್ಲಿ?
ಹ್ಞೂ, ನನ್ನ ಪಪ್ಪನ ಕೂಡ ಇಲ್ಲಿ.
ನೀ ಎಲ್ಲಿರ್ತಿ? ನೀ ನಾ ಅಪ್ಪನ್ ಮಗ, ನೀ ಬಂದೆ ಅಂದ್ರೆ ನೀ ನೋಡಿ, ನಾವ್ ನೆರ್ಬೆಂಚಿಗೆ ಹೋಗ್ತೇವು.
ಹಾ, ನೆರ್ಬೆಂಚ ಕ್ಯಾನಲ್ ಇರ್ತೈತಿ.
ಅಲ್ಲೆಲ್ಲ ಹಂಬ ಅದಾವು, ಅಲ್ಲ ಕೆನಲ್ಲ ನೀರ್ ಇರ್ತಾವು.
ಹಾ.
ಈಗ ಪಿಲ್ಯಾನ ಕರ್ಕೊಂಡ್ ಹೋಗ್ಬೇಕಂದಿದ್ಯಾ, ಈಗ ಪಿಲ್ಯನ್ ಕ್ಯಾನ್ಸಲ್, ಪಿಲ್ಯನ್ ಕ್ಯಾನ್ಸಲ್.
ಹ್ಮ್.
ಮತ್ ನಾ ಮತ್ ನೀವ್ ಹೋಗಮ್ಮಿ ನೆರ್ಬೆಂಚಾಗಲ್ಲ ಹಂಬ, ಚೈಮರಿ, ಕೋಳಿ.
ಅಲ್ಲಿ ನನಗೆ ಮೊಬೈಲ್ ಇರ್ತೈತಿ, ನಮ್ಮ ಮೊಬೈಲ್ ಇರ್ತೈತಿ.
ಹಾ, ಮೊಬೈಲ್ ಇರ್ತೈತಿ. ಬಸ್ ಠೀಕ್.
ಹ್ಮ್.
ನಾಳೆಗ್ ನಾವು ಮಿಕ್ಸರ್ ಹೋಟೆಲ್ಗೂನು ಹೋಗಮ್ ಸ್ನೇಹ.
ನಾ ಗಸರಗುಂಡಿ ಕೊತ್ತೀವಿ.
ಹೋರಿ ಎಲ್ಲಿಗಾರ ಹೋರಿ ಅಪ್ಪ ಮಗ.
ನಾ ಶಾರ್ಟ್ ಪಿಕ್ಚರ್ ನೋಡಕ್ ಹೋಗ್ತೀವಿ.
ಹೌದು, ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
ವಾ.
ಅವ ಅಪ್ಪನ ಮಗ ರೀ ಅವ. ಅವೇ ಟ್ಯಾಗ್ ಮಾಡಲಕ್ಕ ಒಟ್ಟ ಅಪ್ಪ ಬೇಕು ಅವನಿಗೆ. ಅಪ್ಪನ ಮಗ ನೋಡ್ರಿ ಅವ.
ನನಗೆ ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಮಾಡ್ತೀರಿ.
ನಿಮ್ ಪಪ್ಪ
ಆ ಕ್ಯಾನಲ್ ಬರ್ ಸಣ್ಣ ಸಣ್ಣ
ಆ ರಾಜಕಾರಣದವರು ಕೊಟ್ಟಿದಂತ ಆಶ್ವಾಸನ ನೆರವೇರಿಸ್ಬೋದು.
ಆ ಕ್ಯಾನಲ್ದಾಗ ಮಮ್ಮಿ,
ನಮ್ಮ ಯಜಮಾನ್ರು ಕೊಟ್ಟಂತ ಆಶ್ವಾಸನೆ.
ಆ ಕ್ಯಾನಲ್ ಬರೇ ಸಣ್ಣ ಸಣ್ಣ ಇರ್ತಾವೆ.
ಏನು?
ಸ್ವಿಮ್ಮಿಂಗ್ ಪೂಲ್ ನಾ
ನಿಮ್ಮ ಅಪ್ಪ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗ್ತಾನ, ನೀವು ಹೋಗಕತ್ತೀಯ ಮಗನ?
ಇಲ್ಲ ಇಲ್ಲ, ನಾನು ನದಿ ಕಿನಾರೆ ಹೋಗ್ತೀನಿ.
हा, समुद्राला जात आहे म्हणा.
ಸಮುದ್ರ.
ಓಕೆ ರೀ ಫ್ರೆಂಡ್ಸ, ಇದಿಷ್ಟು ಒಣಾಕ್ತೀನಿ ರೀ, ಒಣಾಕಿ ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ಈಗ ಅಕ್ಕಿ ಎಲ್ಲ ನೆನೆ ಇಟ್ಟಿದ್ನೆಲ್ಲ, ಈಗ ನೆಂದಾವು. ಅವು ನೆನೆೈತಿ, ಈಗ ಮಿಕ್ಸಿ ಮಾಡ್ಕೊಂಬಿಡಂಬ್ರಿ.
1, 2, 3, 4, 5, 6, 8, 9, 10, 11,
ಒನ್ ಬೈ ಒನ್ ಕೆಲಸ ನಡ್ದಾವು. ಬಾಂಡೆ ಒಗ್ಯಾಣ ನಂಗೆ ಬೆಳಗ್ಗೆಕಿನ್ನ ನೈಟನೇ ಲಗುಟ್ ಮಾಡ್ದಂಗೆ ಆಗುತ್ತೆ ರೀ.
11 कसं इथे एक आहे,
ತಂಪತ್ತಿರುತ್ತಲ್ಲ ಸಂಜೆ ಮಾಡಿ, ಅದಕ್ಕಂತೇಳಿ ಸಂಜೆ ಮಾಡೇ ಒಂಥರ ನಂಗೆ ರಿಲ್ಯಾಕ್ಸ್ ಆದಂಗೆ ಕೂಲ್ ಇರ್ತೈತೆ ಸ್ವಲ್ಪ ವಾತಾವರಣ ಮಧ್ಯಾಹ್ನಕ್ಕಿನ್ನ.
दोन आहे, एक तीन आहे, चार आहे,
ಮಧ್ಯಾಹ್ನ ಕಂಪೇರ್ ಮಾಡಿದ್ರೆ ಬೆಟರ್ ರೀ. ಅದಕ್ಕಂತೇಳಿ ಈಗ ನೋಡಿರಿ, ಪಟ ಪಟ ಒಂದು ಪೌಣೆ ತಾಸನೇ ಬಾಂಡೆ ಒಗ್ಯಾಣ ಎರಡು ಅದು.
एक पाच आहे,
ಈಗ ಇಲ್ಲಿ ಚರಿಗೆ ನೀರು ತುಂಬ್ಕೊಂಡೀನಿ ರೀ.
एक आठ आहे, नऊ आहे, दोन होऊन गेले.
ಈಗ ಪಟ ಪಟ ಮಿಕ್ಸಿ ಮಾಡ್ಕೊಂಬಿಡಮ್. ಈಗ ಸದ್ಯಕ್ಕೆ ಒನ್ ಬೈ ಒನ್ ಕೆಲಸ ನಡ್ದೈತೆ ನೋಡ್ರಿ. ಅಕ್ಕಿ ಎಲ್ಲ ಮಿಕ್ಸಿ ಹಾಕೊಂಡಿನ್ರಿ. ಈಗ ನೋಡ್ರಿ ಅವಲಕ್ಕಿ ಫ್ರೆಂಡ್ಸ್, ಇದು ಅವಲಕ್ಕಿನ ಒಂದು 2-3 ಸರಿ ತೊಳ್ಕೊಂಡಿನ್ರಿ. ತೊಳ್ಕೊಂಡು ಏನೈತಿ ಈಗ ಇದನ್ನು ಮಿಕ್ಸಿ ಹಾಕೊಂಡ್ಬಿಡ್ತೀನಿ. ಸೊ ಮಧ್ಯಾಹ್ನದ್ದು ಒಂದಿಷ್ಟ ಇಷ್ಟು ಅನ್ನ ಐತಿ, ತೋರಿಸ್ತೀನಿ ನಿಮ್ಗೆ. ಅದಿಷ್ಟು ಅನ್ನ ಐತಿ, ಅದಿಷ್ಟು ಏನೈತಿ ಇದ್ರೊಳಗೆ ಹಾಕೋತೀನಿ ರೀ. ನೋಡ್ರಿ, ಒಂದು ತುತ್ತು ಅನ್ನ ಉಳ್ದೈತಿ, ಇಲ್ಲೈತಿ ನೋಡ್ರಿ. ಇದಿಷ್ಟು ಅನ್ನ, ಇಷ್ಟು ಅವಲಕ್ಕಿ.
ತೋರ್ಸ್ ಮಮ್ಮಿ.
ಬಾ ತಳಗ್ ಬಾ, ಇಲ್ಲಿ ತಳಗ್. ಯವ್ವಾ ಕತ್ತಿ ಇಷ್ಟು ಜೀವತ್ತಿತ್ತಾನ್ರಿ ಪಿಲ್ಯ. ಪಿಲ್ಯ ಈ ಫ್ರಿಜ್ ನೋಡ ಅಪ್ಪಾಜಿ, ನಿನ್ ಸಂಬಂಧ ಸಾಕಾಗ್ಯದಲ್ಲ ನಂಗ. ಟಾಕಿ ಮೇಲೆ ನಿಂತ ಫ್ರಿಜ್ ಹಿಡ್ದು ಹಿಂಗೆ ನುಗ್ಗಿಸ್ ತಳಗ ಇಳಿತಾನ್ರಿ, ಅದು ಸರಿತ್ ನೋಡ್ರಿ. ಈಗ ಅದು ಈಗ ಇದು ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ. ಈಗ ಪಿಲ್ಯ ಚಟ್ಕ ಕೊಡ್ತೀನಿ ನಿನ್ಗ, ನೀ ಬಾ ಜೀವ ತಿನ್ನಾಗತ್ತಿ ಮಗನ ನೀನ.
मम्मी काय काय म्हणती, घेऊन टाकी चटका.
ದುಂಟಾಕು ದುಂಟಾಕು ದಮ್ ಜರ ಚಟ್ಕ ಕೊಡ ಅಂತ್ರಿ. ಕೊಟ್ಟು ಕೊಟ್ಟು ಬಿಡು ಅನ್ನಕತ್ತಾನ, ಚಟ್ಕ ಕೊಡಂಬ್ರಿ ಪಿಲ್ಯಾಗಿ. ನಿಂದು ಭಾಳ ಆಗೈತ್ ಮಗನ, ನಿಂದು ಫಾಲ್ತುಗಿರಿ ಲಾಡ್ ಭಾಳ ಆಗೈತ್ ನಿಂದು. ನಿಮ್ ಪಪ್ಪಾಗ ನಿನ್ಗ ಇಬ್ರಿಗೆ ಗಜ್ಜ. ಪಪ್ಪಂದೇನ್ ದೊಡ್ಡ ಹುಲಿ ಕಟ್ತಾರಂಗ ಮಾಡ್ಕೊತಾನ್ರಿ, ಪಪ್ಪ ಹೇಳ್ತೀನಿ ಪಪ್ಪ ಹೇಳ್ತೀನಿ ಅಂತೇಳಿ.
ते एक भीती ठेवला पपया सांगते, पपया सांगते म्हणून.
ಸಂಜ ಪಪ್ಪ ಕಾಯ್ ಕರ್ನಾರಿ.
पप्पाला किती
ಯಾವಾಗಾರ ಏನ್ರ ಬೆದರ್ಸನ ಮಾಡೋಣ, ಪಪ್ಪಾಗ ಹೇಳ್ತೀನಿ ಪಪ್ಪಾಗ ಹೇಳ್ತೀನಿ ಅಂತನ್ರಿ. ಅವ್ರ ಪಪ್ಪ ಏನ್ ಹುಲಿ ಅಲ್ಲ, ಇವ್ರು ಏನ್ ಹುಲಿ ಅಲ್ಲ, ಹೌದಿಲ್ರಿ?
मम्मी तुम्हाला घेऊन गावाला चालले का नाही ग?
ಹಾ ಹಾ
हे बघ पिल्ल्या बघ.
ಅದಕ್ಕ ಅವ ಹೇಳಿಲ್ಲ ಅವನಿಗೆ ಬಿಟ್ಟು ಹೋಗಮ್ಮ, ಭಾಳ ಮಾತಾಡಕತ್ತಾನ ಅಂತೇಳಿ. ಅವ್ರ ಅಪ್ಪನ ಬಲ್ಲಿ ಇರ್ಲ ಅವ.
मी त्याला सोडून फ्रुटी फ्रूटी पीना.
ನಾನು ಹಂಗ ಮಾಡ್ತಿದ್ದೆ ಅಂತ್ರಿ ಸಣ್ಣಕ್ಕಿದ್ದ. ನಮ್ಮವ್ವ ಊರಿಗೆ ಹೋಗತ್ನ್ಯಾಗ ಹಿಂಗೆ ಹುಡುಗಾಟ ಮಾಡ್ತಾರ ನೋಡ್ರಿ, ಬಿಟ್ಟು ಹೊಕ್ಕೀವಿ ನೀ ಇಲ್ಲೇ ಇರು ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ಅವ ಮಮ್ಮಿ ಅಂದ್ರೆ ನಾನು ಒಬ್ಬೇಕಿನ ಬಿಟ್ಟು ಹೋಗಕ್ಕೆ ಮಮ್ಮಿಗೆ ಇದು ರೀ, ಮನ್ಯಾಗ ಅಡುಗೆ ಅದು ಮಾಡಲ್ಲ, ಅಪ್ಪ ಕೆಲ್ಸಕ್ಕೆ ಹೋಗ್ತಾರ, ಉಣ್ಣೋದೆಲ್ಲಿ ತಿನ್ನೋದೆಲ್ಲಿ ಅಂತ ಒಟ್ಟು ಮಮ್ಮಿಗೆ ನಾನು ಬಿಟ್ಟು ಹೋಗೋದಿರಂಗಿಲ್ಲ. ಹಾಗಾಗಿ ಅಲ್ಲಿ ಹಂಗೆ ಹೋಗಿ ಮಾಡೋಣ ಹಿಂಗೆ ಮಾಡೋಣ ನಡಿಯೋಣ, ನಾವು ಅಲ್ಲ ಒಟ್ಟು ನಮ್ಮ ಅಪ್ಪನ ಮೇಲೆ ಇರಕ್ ನಾ ಅಂತಿದ್ದೆ. ನಮ್ಮ ಅಪ್ಪ ರೀ ಮನೆಗೆ ಏನೋ ಅವ್ನಿಗೆ ಮಾಡಕ್ಕೆ ಬರ್ತಿದ್ದಿಲ್ಲ, ಹಿಂಗೆ ಅನ್ನ ಸಾರು ಮಾಡಿಡವ, ಇಲ್ಲಿಗೆ ಮುದ್ದೆ ಸಾರು ಮಾಡಿಡವ. ಮಮ್ಮಿ ಸುಟ್ಟಿ ಬಿಡೋಣ 15 15 ದಿನಗಟ್ಲೆ ಹಿಂಗೆ ಹೋಗಕ್ಕೆ ನೋಡ್ರಿ. ಹಿಂಗಾಗಿ ಅಂದ್ರೆ ಸಣ್ಣಕ್ಕಿದ್ದಾಗ ಹಿಂಗೆ ಪಿಲ್ಲೊಂದ್ಕಿನ ಸ್ವಲ್ಪ ದೊಡ್ಡಕಿ ಒಂದು 7-8 ವರ್ಷದ ಸ್ನೇಹನಟೆ ಅಂತ ಅನ್ಕೋರಿ. ಅವಾಗ ಒಟ್ಟು ನಮ್ಮ ಪಪ್ಪ ನಮ್ಮ ಅಪ್ಪನ ಮೇಲೆ ಇರ್ತೀನಿ ಹೋಗನಕ್ ನಾನು ಅಂದ್ರೆ ನಮ್ಮ ಅಪ್ಪ ನಂಗೆ ಭಾಳ ಜೀವ ಮಾಡ್ತಿದ್ರಿ ಫ್ರೆಂಡ್ಸ್. ಈಗನೂ ಅಷ್ಟೇ ಒಟ್ಟ ಬೈಯಲ್ಲ ಏನು ಮಾಡಲ್ಲಪ್ಪ ನನಗೆ.
ಆಗ
ಅವಾಗ ಏನೈತಿ ಅವರೆಲ್ಲರೂ ಹೋದ್ರೂ ಅಪ್ಪ ನನಗೆ ಒಂದಿಷ್ಟು ಕಮ್ಮಿ ಮಾಡ್ತಿದ್ದಿಲ್ರಿ. ಅದೇ ಅನ್ನ ಸಾರು ಮಾಡಿಡವ, ಮುದ್ದೆ ಮಾಡಿಟ್ಟು ಬಿಡವ, ಅದು ಮುದ್ದೆ ತಿರುವಿ ಸಾರು ಮಾಡಿ. ಇಲ್ಲಿಕಂದ್ರ ಅಲ್ಲಿ ಒಂದು ಖಾನಾವಳಿ ಐತ್ರಿ, ಖಾನಾವಳಿ ಅಂದ್ರೆ ಈ ಸಣ್ಣ ಚಾದ ಅಂಗಡಿ ಅಂತಾರಲ್ಲ ಅಲ್ಲಿ.
ಎಲ್ಲ ಮಾಡ್ಬಿಡಿ.
ಅಲ್ಲಿ ಗಪ್ಪಿರಿ ಒಂದಿಟ್ಟು
ಅವ ನಾ ಕಸಗುಂಡಿ ಹೋಗ್ತೀನಿ, ಜ್ಯೂಸ್ ಕುಡಿತೀನಿ ಅಂತ ಹೇಳತ್ತಾನ ಇದು.
ಏನಕ್ ಮಾಡ್ರಿ ಸುಮ್ ಕುಂದ್ರಿ, ತಲೆ ಹೊಡೆಕತ್ತೈತಿ ಮುಂಜಾನೆ ಸುಟ್ಟು ಒಂದ್ ಸೌಂಡ್ ನನಗ.
ಏನ್ ಬಿಡ.
ಅವ್ರ ಕೂಡ ಇಟ್ಟು ಮಾತಾಡಿ ಇಟ್ಟು ವಿಡಿಯೋದಾಗ ಇಟ್ಟು ಮಾತಾಡಿ ಇಟ್ಟು ಕೆಲಸ ಬಿಸಿಲ ಎಲ್ಲ ಜೀ ಏನಾತೈತಿ ಅಂದ್ರೂ ಈಗ ಮೇಂಟೈನ್ ಮಾಡತ್ತೀನಿ, ಹೆಂಗೋ ಗೊತ್ತಿಲ್ಲ. ಏನೇ ಹೇಳಕ್ ಹೊಂಟಿದ್ದೆ ನೋಡ್ರಿ, ಹಿಂಗೇನಾಗನ ಮರ್ತ. ಅಪ್ಪ ನಂಗೆ ಖಾನಾವಳಿ ಕರ್ಕೊಂಡು ಹೋಗಿ ಸುಸ್ಲಾ ತಿನ್ಸಿದ್ಯಾ, ಬಜ್ಜಿ ತಿನ್ಸಿದ್ಯಾ, ಪೂರಿ ತಿನ್ಸಿದ್ಯಾ. ಅವಾಗೆಲ್ಲ 10 ರೂಪಾಯಿ 12 ರೂಪಾಯಿಗೆ ಅಷ್ಟೇ ಐತ್ರಿ ತಾಟ. ಹಾಗೆಲ್ಲ ಮಾಡ್ತಿದ್ದ. ಒಟ್ಟು ನಮ್ಮವ್ರ ಸೂಟಿಗೆ ಹೋಗಿ ಬರ್ತಾನೆ, ನನಗಂತ್ರ ಅಪ್ಪ ಏನು ಕಡಿಮೆನೇ ಇಡ್ತಿದ್ದಿಲ್ಲ ನೋಡ್ರಿ. ಅವಾಗೆಲ್ಲ ಅವಾಗಿನ ಕಾಲದಾಗೆ 9, 9:30 ಮ್ಯಾಗ ಅಂಗಡಿ ಚಾಲು ಇರೋವು. ನನ್ನ ಹೆಗಲ್ ಮ್ಯಾಗ ಕುಂದ್ರಸ್ಕೊಂಡು ಹೋಗುವಂತ್ರಿ ನಮ್ಮಪ್ಪ. ನೆನಪೈತಿ ನಮಗಿನ್ನ ನೆನಪೈತಿ. ನಮ್ದು ಖುಷಿನೇ ಚೈಲ್ಡ್ಹುಡ್ಡ ಭಾಳ ಭಾರಿ ನೋಡ್ರಿ. ಈಗಿನ ಮಕ್ಳಿಗೆ ಅಷ್ಟಿಲ್ಲ ಫ್ರೆಂಡ್ಸ. ಸೊ ಈಗ ಕೈ ಉರಿಯಾಕತ್ತಾವ ಇನ್ನ ನನಗೆ, ಕೈ ಅದು ಹೇಳಕ್ಕಾಗವಲ್ತು, ಆ ಥರ ಒಂದು ಸೌಂಡ್ ಬಗ್ ಬಗ್ ಉರಿಯಾಕತ್ತೈತಿ. ಜಳ ಬೇರೆ, ತಲೆ ಒಟ್ಟು ತಳಗ್ ಮಾಡಕ್ ಬಿಡಲಾಗೈತ್ರಿ. ತಲೆ ತಳಗ್ ಮಾಡಿದ್ರೆ ಎಲ್ಲೋ ಹೊತ್ತು ಕತ್ರಸ್ಕೊಂಡ್ ಬೀಳುತ್ತ ನಂಗೆ ಆ ಪರಿ ಅನ್ಸಕತ್ತೈತಿ. ಬಿಸ್ಲಾಗ ಕುತ್ಕೊಂಡು ಸಂಡಿಗೆ ಹಾಕಿದ್ನಲ್ರಿ ಒಮ್ಮೆ, ಅದು ನೀರೊಂದು ಕುಡಿದ್ಬಿಟ್ನಲ್ಲ ಬಿಸಿಲಿಗೆ, ಮತ್ತು ತಣ್ಣ ನೀರಿಷ್ಟು ಒಂದು 2-3 ಗ್ಲಾಸ್ ಕುಡಿದ್ಬಿಟ್ಟಿನಿ. ಹಂಗಾಗಿ ಒಮ್ಮೆ ಪಿತ್ತದಂಗೆ ಆಗೈತಿ. ಅದಿಷ್ಟು ಮಿಕ್ಸಿ ಮಾಡ್ಕೋತೀನಿ ರೀ ಸದ್ಯಕ್ಕೆ. ಎಲ್ಲ ಮಿಕ್ಸಿ ಹಾಕೊಂಡಿನ್ರಿ. ಭಾಳ ಕಟ್ಟ ಹಿಟ್ಟೈತಲ್ಲ, ಹಂಗಾಗಿ ಸಣ್ಣ ಬಗಣೆ ಸಾಲ್ತಿದ್ದಿಲ್ಲ, ಈ ದೊಡ್ಡ ಬಗಣೆಗ ಹಾಕೊಂಡಿನಿ ಸದ್ಯಕ್ಕೆ. ಉಬ್ಬಿದ್ರು ಇದ್ರೊಳಗೆ ಕವರ್ ಆಗ್ತೈತೆ ಅಂತೇಳಿ. ಅದಕ್ಕೆ ನೋಡ್ರಿ ಫ್ರೆಂಡ್ಸ,
ಮಮ್ಮಿ.
ಇದಕ್ಕೀಗ ಸೋಡಾ ಪುಡಿ ಹಾಕೊಳತ್ತೀನಿ ರೀ. ಮೊನ್ನೆ ಸರಿ ಸೋಡಾ ಪುಡಿ.
ಮಮ್ಮಿ, ಪಪ್ಪ ಫೋನ್ ಬರತ್ತಿ.
ಪಪ್ಪ ಫೋನ್ ಬರತ್ತದ, ಎತ್.
ಹ್ಞೂ.
ಸೋಡಾ ಪುಡಿ ಹಾಕಿನ್ರಿ. ಸಾರಿ ಫ್ರೆಂಡ್ಸ್, ಮಾತಿನ ಗದ್ದಲ್ದಾಗ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಅವಲಕ್ಕಿ ಮತ್ತು ಒಂಚೂರು ಅನ್ನನ ಮಿಕ್ಸಿ ಮಾಡಿದ್ನಲ್ಲ, ಅದನ್ನ ಇದ್ರಾಗ ಹಾಕೋತೀನಿ. ಏನು ಮಾಡ್ತೀಯಪ್ಪ ಇಲ್ಲಿ ಬಂದು ಕೂತ್ ಮುಂದೆ?
ನೋಡ್ತಿ.
ಏನು ನೋಡ್ತೀವಿ? ಮಾಡ್ತೇನು ನೀನು?
ಇಲ್ಲ, ಬರೋಣ.
ತಲೆ ಯಾಕೆ ತುರಿಸ್ತೀಯಪ್ಪ? ಒಳ್ಳೆ ಮುಳ್ಳೆ ಏನು ಬಿದ್ದವನು?
ಗುದು ಗುದು ಆಗಕತ್ತೈತಿ.
ಗುದ್ ಗುದ ಹಾಕತೈತೆ. ಏನು ಬಿದ್ದವ್ ಕಾಣಿಸ್ತೈತಿ ಬವ್ವ?
ಆ.
<laughs> ಯಾರ ತಲೆಗಿಲ್ಲ, ನಿನ್ ತಲೆ ಬಿದ್ದಾವಂದ್ರ?
ಕಾದ್ವಾಳಗು.
ಬಿಸಿಲ್ರಿ. ಓ, ಭಾಳ ಬೇವಿತಾನಲ್ಲ, ಬೇವ್ತು ಒಂಥರ ಬೆವ್ರಿಗೆ ತಲೆ ಗುದು ಗುದು ಅನ್ನಂಗೆ ಆಗ್ತೈತಿ. ಸೊ ಇದೆಲ್ಲಾನು ಕೂಡ ಹಾಕೊಂಡಿನ್ರಿ ಈಗ ಅವಲಕ್ಕಿನ. ನಾನು ಆಲ್ಮೋಸ್ಟ್ ಅನ್ನನೇ ಹೆಚ್ಚಾಗ್ತಿದ್ದೆ, ಇವತ್ತು ಅನ್ನನೂ ಕಡಿಮೆ ಇತ್ತು ಮಧ್ಯಾಹ್ನದ್ದು. ಈಗ ಫ್ರೆಶ್ ಆಗಿ ಮತ್ತೆ ಮಾಡ್ತೀನಿ. ಅದು ಮಾಡಿ ಊಟ ಮಾಡಿ ಉಳ್ದದ್ದನ್ನ ಹಾಕೋದ್ರಾಗ ನನಗೆ ಪೇಷನ್ಸ್ ಇರಲ್ಲ. ನಮ್ಮ ಸಿಸ್ಟರ್ ಒಬ್ರು ಹೇಳಿದ್ರು, ರೇಣುಕಾ ಸಿಸ್ಟರ್ ಅವ್ರಿ, ಸ್ವಲ್ಪ ಅವಲಕ್ಕಿನೂ ಹಾಕ್ರಿ ಚಂದ ಆಗ್ತಾವೆ ನೋಡ್ರಿ ಅಂತೇಳಿ. ಹಿಂಗಾಗಿ ಅವಲಕ್ಕಿನೂ ಹಾಕಿನ್ರಿ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳಮ್ ಇದನ್ನು. ಅದು ಮಿಕ್ಸಿ ಮಾಡೋಣ ಹಾಕಿರ ನಡೀತಿತ್ತು. ನಾನು ಒಂದು 3-4 ನಿಮಿಷ ಲೇಟ್ ಮಾಡಿದ್ನೆ, ಯಾಕಂದ್ರೆ ಯಜಮಾನ್ರ ಫೋನ್ ಬಂತು ನೋಡ್ರಿ ಇನ್ಯಾಗ. ಹಂಗಾಗಿ ಅವ್ರ ಜೊತೆಗೆ ಮಾತಾಡಿ ನಾಳೆಗೆ ಸ್ವಲ್ಪ ಅದೇ ಎಲ್ಲ ಗೆಸ್ಟಿಗೆ ಕರ್ದಿ ನೋಡ್ರಿ. ಸ್ವಲ್ಪ ಜಾಮೂನು ಮತ್ತು ಇದು ಚಟ್ನಿಗೆ ತೆಂಗಿನಕಾಯಿ ಬೇಕು ನೋಡ್ರಿ, ಅದು ತರಕ್ಕೆ ಹೇಳಿದ್ದೆ ಯಜಮಾನ್ರಿಗೆ. ಫೋನ್ ಎತ್ತಿದ್ದಿಲ್ಲ ಆಗಲೇ, ನಾ ಹಚ್ಚಿದ್ದೆ ಅದು ಹೇಳಾಕ, ಫೋನ್ ಎತ್ತಿದ್ದಿಲ್ಲ. ಹಂಗಾಗಿ ಇವತ್ತು ಈಗ ಹಚ್ಚಿ ಕೇಳಿದ್ರು ಅವರು, ಅದನ್ನು ಹೇಳಿದೆ.
ಮನ್ ನಾನು ಮಾಡ್ತೀನಿ.
ಬೇಡ, ಸುಮ್ಕೊಂಡ್ರು. ಸೋಡಾ ಪುಡಿ ಹಾಕೀನ್ರಿ ಈಗ. ಸೋಡಾ ಪುಡಿ ಹಾಕಿನಿ, ಉಪ್ಪು ಹಾಕ್ಕೊತೀನಿ.
ಬರೀ ನೀನೆ.
ನಾನು ಬಳಿನ ಹಾಕೊಂಡಿಲ್ಲ ನೋಡ್ರಿ. ನೀವು ಹೇಳ್ತೀರಿ ಹಾಕೋರಿ ಅಕ್ಕ ಅಂತೇಳಿ. ಅವು ಕಾಚಿನ ಬಳಿ ತೆಗೆದೀನಿ ರೀ. ಬಿಡಪ್ಪಾಜಿ, ನೀ ಕಾರ್ಬಾರ್ ಮಾಡಕ್ ಹೋಗ್ಬೇಡ ಬಿಡು. ಯಾಕನ ಸ್ವಲ್ಪ ಮನ್ಸಿಗೆ ಕಿರಿಕಿರಿ ಆದಂಗೆ ಆಕತ್ತದ್ರ ನನಗೆ. ನೀನು ನಿದ್ದೆ ಆಗಿಲ್ಲ ನನಗೆ. ಅರ್ಧ ನಿದ್ದೆ ಅರ್ಧ ಎಚ್ಚರಿಕೆದಂಗೆ ಆಗೈತಿ. ಈ ಕಡೆ ಪೂರಾ ನಿದ್ದೆನೂ ಇಲ್ಲ, ಈ ಕಡೆ ಪೂರಾ ಎಚ್ಚರಿಕೆನೂ ಇಲ್ಲ. ಅರ್ಧಂಬರ್ಧ ಎಚ್ಚರಿಕೆ, ಅರ್ಧಂಬರ್ಧ ನಿದ್ದೆ ಆದಂಗೆ ಆಗೈತಿ.
माझं पूर्ण झोप झालं.
माझं तर अर्धवट झोप झालं.
ಮಧ್ಯಾಹ್ನನು ಮುಕ್ಕೊಂಡಿನಿ, ಆದ್ರೂ ಯಾಕನ ಮುಕ್ಕೊಂಡಿದ್ದೀನಂದ್ರೂ ತಲೆನ ಸುಂದದಂಗೆ ಆಗೈತಿ. ಬಿಸಿಲು ಭಾಳ ಖತರ್ನಾಕ್ ಆದ್ರಿ ಸ್ನೇಹಿತರೆ. ಸ್ವಲ್ಪ ಬಿಸಿಲಿಗೆ ಎಲ್ಲರೂ ಸ್ವಲ್ಪ ಕಾಯ್ಕೋರಿ. ಜಾಸ್ತಿ ಅವಶ್ಯಕತೆ ಇದ್ರೆ ಅಷ್ಟೇ ಹೊರಗೆ ಹೋರಿ ಫ್ರೆಂಡ್ಸ. ಇಲ್ಲಿ ತಂಪತ್ನಾಗ ಹೋರಿ, ಸಂಜೆ ಕಡ್ಸಿ ಹೋರಿ. ಮಧ್ಯಾಹ್ನ ಅಂತೂ ಏನಾದ್ರೂ ಭಾಳ ಹೊರಗೆ ಬೀಳಕ್ಕೆ ಹೋಗ್ಬೇಡ್ರಿ. ಭಾಳ ಜಡ ಆಗೈತಿ. ಮೊನ್ನೆ 2 ದಿನ ಮಳೆ ಬಿದ್ದು ಇದು ಹೋಯ್ತು ನೋಡ್ರಿ. ತಲೆ ಇಲ್ಲಿಡು ನೋಡು,
ವಾಸ್ ನೋಡ್ತೀನಿ.
ವಾಸ್ ನೋಡ್ತಿದಿ ನೋಡ್ರಿ, ವಾಸ್ ನೋಡ್ತಾನಂತವ.
ಮೂವ ನಾಳೆ ಚಟ್ನಿಗೆ ಮತ್ತದು ಹಂಗ ಇಟ್ರೆ ಗಟ್ಟಿ ಆಗುತ್ತೆ ಜಾರ.
ಹ್ಮ್.
ನೀ ಅದನ್ನ ತೊಳ್ಕೊಂಬ. ಮಿಕ್ಸಿ ಜಾರ್ ಈ ಎರಡು ಮಿಕ್ಸ್ ಮಾಡಿ ಇಟ್ಟಿನ್ರಿ. ಇದ್ರ ಮ್ಯಾಗ ಒಂದು ಬುಟ್ಟಿ ಡಬ್ಬ ಬಿಡ್ತೀನಿ, ಆತು. ಉಬ್ಬಿದ್ರು ಇಷ್ಟ್ರ ಪೂರ್ತಿಯಕ್ಕ ಉಬ್ಬಿರ್ತೈತೆ ಅದು. ಜಳ ಐತಿ, ಉಬ್ಬಬೇಕ. ಮೊನ್ನೆ ಸರಿ ಜಳ ಐತಿ ಬಿಡು, ಉಬ್ಬಬೇಕಂತ ಸೊಳ ಪುಡಿ ಹಾಕಿದ್ದಿಲ್ಲ, ಅದು ಹಂಗೆ ಇದಾಗಿಬಿಟ್ಟಿತ್ತು. ಏನಾಯ್ತು? ನಾ ಅಡ್ಗೆ ಮಾಡ್ತೀನಿ ನಾನು, ನೀನು ತೊಳ್ಕೊಂಬ.
ಮ್ಯಾಗ ಬಂದೈತಲ್ಲ.
ಸೊ ಸ್ವಲ್ಪ ಏನ ಕೆಲಸ ಐತ್ರಿ ಮೊಬೈಲ್ದಾಗೂ ನನಗೆ, ನೀ ತೊಳ್ಕೊಂಬ.
ನಾ ತರ್ಕೊಂಡು ಬರ್ತೀನಿ.
ಇದು ಅದನ್ನ ಗಟ್ಟಿಗೆ ಹಿಡ್ಕೊ.
ಹ್ಮ್.
ಎಲ್ಲವೂ ನಾ ಮಾಡ್ದಂತ ಮುಂದೆ ಬರ್ತಾನೆ ರೀ ಅವ. ಗಟ್ಟಿ ಹಿಡ್ಕೊ. ಅದು ಮಿಕ್ಸಿ ಜಾರ್ದಂದ್ರೆ ಹ್ಯಾಂಡಲ್ ಜರ ಏನ ಆತು ಬಿಡು. ಅದ್ನೂ ಒಯ್, ಅದ್ನೂ ಒಯ್. ಹೋಗ್ ಗಟ್ಟಿಗೆ ಹಿಡ್ಕೊ ಪಿಲ್ಲು.
ಹ್ಮ್ ಹ್ಮ್.
ಹಿಂಗದ ನೋಡ್ರಿ ಮಕ್ಳು ಎಲ್ಲದ್ರಾಗೂ ನನ್ನೊಂದಿರ್ಲಿ ಅಂತ ಬರ್ತಾರ. ಚಿಡಿ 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 ಅನ್ನಂಗೆ ಹಾಕತ್ ಬಿಟ್ಟೈತಿ ನನ್ಗೆ. ಯಾಕನ ಗಾಳಿ ಹೊಡಿಲಿ. ಓಕೆ ರೀ, ಅಡ್ಗೆ ಮಾಡಿ ಸಿಗ್ತೀನಿ. ನೋಡ್ರಿ ಫ್ರೆಂಡ್ಸ, ಈಗ ಅನ್ನಕ್ಕೆ ಇಟ್ಟಿನಿ. ಅನ್ನಕ್ಕೆ ಏನು ಹಾಕಿನಪ್ಪ ಅಂದ್ರೆ ತೊಗರಿಬ್ಯಾಳಿ ಅಕ್ಕಿನ ತೊಳೆದೀನಿ ರೀ. ತೊಳೆದು ಎಷ್ಟು ಬೇಕಷ್ಟು ನೀರು ಇಟ್ಟೀನಿ, ಸ್ವಲ್ಪ ಹೆಚ್ಚಿಗೆನೇ ಇಟ್ಟೀನಿ, ಜರ ಮೆತ್ತಗಾಗುತ್ತೆ ಅನ್ನ ಅಂತೇಳಿ. ಹೆಸ್ರು ಕಾಳು ಚಲೋ ರೀ ಈಗ ಬೇಸಿಗೆಯಾಗ. ಅನ್ನ ಜೊತೆಗೆ ಸ್ವಲ್ಪ ಕಿವುಚಿ ಹೆಸ್ರು ಕಾಳು ಅನ್ನ ಮಾಡಿದ್ರೆ ಆಯ್ತು ಅಂತೇಳಿ ಸ್ವಲ್ಪ ಅರ್ಶಿಣ ಪುಡಿ ಹಾಕೀನಿ, ಸ್ವಲ್ಪ ಎಣ್ಣೆ ಹಾಕೀನಿ, ಮತ್ತು ಕರಿಬೇವು ಹಾಕೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಬರ್ತಿತ್ತು, ಬಟ್ ಹಾಕಿಲ್ರಿ ನಾನು, ಹಾಗೆ ಮಾಡಾಕತ್ತೀನಿ. ಸ್ವಲ್ಪ ಮೆತ್ತಗೆ ಊಟ ಮಾಡಿದ್ರೆ ಆಯ್ತು ಅಂತೇಳಿ. ಮಧ್ಯಾಹ್ನದ್ದು ಸ್ವಲ್ಪ ಚಪಾತಿ ಪಲ್ಯನೂ ಐತ್ರಿ ಫ್ರೆಂಡ್ಸ. ಹ್ಞೂ ರೀ, ಚಪಾತಿ ಅದಾವು, ಪಲ್ಯನೂ ಐತಿ. ಮೆಣಸಿನ್ಕಾಯಿ ಕರ್ದಿದ್ದೆ ನಾನು ಹಿಂದೆಗಡೆ, ಅವು ಕೂಡ ಇದಾವು. ಹಂಗೆ ಏನೋ ಸ್ವಲ್ಪ ಸಾಂಬಾರು ಐತಿ ನೋಡ್ರಿ. ಹಾಗಾಗಿ ಮತ್ತೆ ಇದೊಂಚೂರು ಬಿಸಿ ಅನ್ನ ಮಾಡಿದ್ರೆ ಊಟ ಮಾಡಕ್ಕೆ ಬರ್ತೀರಿ. ತುಪ್ಪ ಇದ್ರೆ ಮಸ್ತ್ ಆಗುತ್ತೆ ಇದ್ರ ಜೊತೆಗೆ, ಬಟ್ ತುಪ್ಪ ಇಲ್ಲ ನೋಡ್ರಿ. ಗ್ಯಾಸ್ ಕಟ್ಟಿ ಮಧ್ಯಾಹ್ನ ಚಪಾತಿ ಮಾಡಿದ್ದು ಹಂಗೆ ಇಟ್ಟೀನಿ. ಈಗ ತೆಗಿಬೇಕು ನೋಡ್ರಿ ಅದನ್ನು, ಎಲ್ಲ ಸ್ವಚ್ಛ ಮಾಡ್ಬೇಕು. ಯಜಮಾನ್ರು ಕೂಡ ಬಂದಿದ್ದಾರೆ, ಕೂಲರಿಗೆ ನೀರು ಹಾಕೋದು ನಡ್ದದ ಅವ್ರದ್ದು ಸದ್ಯಕ್ಕೆ. ಇದ್ರ ಮೇಲೆ ನಾನು ಮುಚ್ಬೇಕು ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಈ ಸದ್ಯಕ್ಕೆ ನೋಡ್ರಿ ಸೀರೆ ತೆಗ್ದೀನಿ, ಹಂಗೆ ಬ್ಲೌಸು ಕೂಡ ತೆಗ್ದಿದ್ದೀನಿ ನೋಡ್ರಿ. ಸೊ ಇದು ಯಾಕೆ ತೆಗ್ದೀನಪ್ಪ ಅಂತಂದ್ರೆ, ಇದು ಲಾಸ್ಟ್ ಟೈಮ್ ನಾನು ಇದು ಸೇಲ್ ಮಾಡಕ್ಕಂತೆ ತೊಗೊಂಬಂದಿದ್ದು ನೋಡ್ರಿ. ಅದ್ರಾಗ ಒಂದು 2-3 ಪೀಸ್ನಷ್ಟು ಉಳ್ದಾವ್ರಿ. ಚಲೋನೇ ಐತ್ರಿ ಇದು, ಉಡಂಗನೇ ಐತಿ. ಸೊ ಸೀರೆ ಅದ್ರ ಜೊತೆಗೆ ಸ್ವಲ್ಪ ಮ್ಯಾಚ್ ಆಗಂಗೆ ಜಂಪ ನೋಡ್ರಿ, ಜಂಪರನ್ನು ಕೂಡ ತೆಗ್ದೀನಿ. ಹಾಗೆ ನೋಡ್ರಿ ಟವಲ ದೊಡ್ಡದೈತ್ರಿ ಇದು ಟವಲ, ಸಣ್ಣದಿಲ್ರಿ, ದೊಡ್ಡದನೇ ಐತಿ ಟವಲ. ನಮ್ಗೆ ಊರ ಕಡೆ ಹೋದಾಗ ನಮ್ಮ ಕಡೆ ಎಲ್ಲರೂ ಯಾರೋ ಮಾಡಿರ್ತಾರೆ ಟವಲ್ ಇದು, ಇವ್ರ ಕಡೆ ಎಲ್ಲರೂ ಮಾಡಲ್ಲ, ಹೌದಿಲ್ರಿ? ಹಾಂ, ಇದು ಸುಮ್ ಜಸ್ಟ್ ಜೋಕ್ ಮಾಡಿದ್ದೀನಿ ರೀ.
ನಮ್ಮ ಟರ್ಕಿಶ್ ಟರ್ಕಿಶ್ ಟಾವಲ್ ಹೋದ್ರೆ ಮಾಡು ಎಲ್ಲೋ.
ಹಾಂ,
ಟರ್ಕಿಶ್ ಟಾವಲ್ ಅವು ಎಲ್ಲ ತಂದು.
ಎಂಥವು?
ಟರ್ಕಿಶ್ ಟಾವಲ್ ತಂದೆ ಅಲ್ಲ.
ಅವು ಮಾರಾದವ್ರು ಎಲ್ಲ ಮಾರ್ದವ್ರು.
ಮೈನ್ಯಾಗ ಇಟ್ನಲ್ರಿ ಅಲ್ಲೆಲ್ಲ, ನಿಮ್ಗೆ ತೋರಿಸಿದಿಲ್ಲ ಏನ್ಯಾಗ. ಟರ್ಕಿ ಅಂದ್ರೆ ಎಂಥವು ಮೆತ್ತನು. ಮತ್ತು ಇಟ್ನೆಲ್ಲ ಎರಡು, ಒಂದು ಪಿಲ್ಲೆನ್ ಜಡಿ ತೆಗಿಯಾಗಿಂದು ದೊಡ್ಡದದ, ಒಂದು ನೀ ಯಾವ್ದ ಅಂದಿಲ್ಲ ಅದು ಐತಿ. ಸೊ ಇದು ಚಲೋ ಅದ ನೋಡ್ರಿ, ಇದು ಟವಲ ದೊಡ್ಡದು ಇದು ತೊಗೊಂಡೀನಿ. ಹಂಗೆ ಇರೋದ್ರೊಳಗನೆ ಚಲೋ ಕ್ವಾಲಿಟಿವ ಪ್ಯಾಂಟ ಶರ್ಟ್ ಪೀಸ್ ರೀ. ಹೊರ್ಗಡೆಯಿಂದ ತಂದಿಲ್ಲ ರೀ ಸ್ನೇಹಿತರೆ, ನಾವು ಮನ್ಯಾಗಿದ್ದುವನೇ ಚಲೋ ಅದಂದ್ರಾಗ ತೆಗೆದು ಮಾಡಾಕತ್ತೀವಿ ಆಯರಿನೀಗ ತೀರಕೆಲೆ ಹಾಕ್ತಾರದಂತೇಳಿ. ಸೊ ಹಾಗಾಗಿ ಇದು ನೋಡ್ರಿ, ಇದು ಯಾವಾಗಿಂದ ಹೇಳ್ರಿ, ಇದು ನಿಮ್ಗೆ ನೆನಪದೇನು? ಚಾಟ್ಲಾ ಪಟ್ನಿ ಸೆಂಟರ್, ಪಟ್ನಿ ಸೆಂಟರ್ ಅಲ್ಲ ಇದು. ನಮ್ಮ ಪಿಲ್ಲುನ್ ಜಡಿ ತೆಗ್ಯಾಗ್ರಿ ಎಷ್ಟಕ್ಕೊಂದು ಸೀರೆ ತೊಗೊಂಬಂದಿದ್ವಿ ನಾವು. ಆವಾಗ ಏನೈತಿ, ಅವು ಸೀರೆಗಳು ಮತ್ತು ಆಯರ್ ಮಾಡಿ ಪ್ಯಾಕ್ ಮಾಡ್ಕೊಡೋದಿಕ್ಕೆ ಇಂಥವು ಒಂದು ಡಜನೇನು ಎಷ್ಟೋ ಕೊಟ್ಟಿದ್ದಿರ್ರಿ ಅವರು. ಪಿಲ್ಲುನ್ ಜಡಿ ತೆಗ್ಯಾಗ ಮದಿಮಗನ ಬಟ್ಟೆ ಸಂತಿ ಮಾಡ್ದಂಗೆ ಮಾಡಿದ್ವಿ ನಾವು, ಹೌದಿಲ್ರಿ?
ಅವ ಏನು?
ನೀರು ಕೊಡು ಪಪ್ಪಾಗ. ಮತ್ತು
ಊಟ ತೋರ್ ಊಟ ಅಂದ್ರೆ
ಸಂಡ್ಗಿ ತಿನ್ನಕತ್ತಾರ ನೋಡ್ರಿ ಕತ್ತು. ಅದು ತೋರಿಸ್ರಿ ರೀ, ಅದು ತೋರಿಸ್ರಿ ಅರ್ಬಿನ.
ಎಲ್ಲ ಖಲಾಸ್ ಅದು ಈಗ.
ಒಂದು ಮೂಲೆ ಕುತ್ಕೊಂಡು ನೋಡ್ರಿ ಈಗ ಹೆಂಗ್ ಜಡ್ತಾ ಜಡ್ಯಾಕತ್ತಾರ ನೋಡ್ರಿ. ತಿನ್ಲಿ ಬಿಡ್ರಿ, ಭಾಳ ತಿನ್ನಕ ಮಾಡೈತಿ. ಅವ್ರು ಒಣಗತನ ಪುರ್ಸೊತ್ತಿಗಿಲ್ರಿ. ಭಾಳ ಖುಷಿ ರೀ, ಭಾಳ ಇಷ್ಟ ಯಜಮಾನ್ರಿಗೆ. ನನ್ನ ಕೈ ಉರ್ಯಾಕತ್ತಾವ್ರಿ ಕಾರಿಲೆ.
ಪಾನ್ಯಾಗ जेवण बघ.
ನನಗಾರ ಕೊಡ್ರಿ, ನಂಗೆ ಕೊಡ್ರಿ ನೀರು. ಸೊ ಇವನ್ನ ಯಾಕೆ ತೆಗ್ದೀನಿ ಅಂತ ಹೇಳ್ತೀನಿ ನಿಮಗೆ. ಉಪ್ಪು ಖಾರ ಮಸ್ತ್ ಆಗ್ಯಾವಲ್ಲ ಇವು. ಅರ್ಧಂಬರ್ಧ ಒಣಗಿರ್ತಾವ ನೋಡ್ರಿ, ಅವೇ ಮಸ್ತ್ ಟೇಸ್ಟ್ ಆಗ್ತಾವ, ಹೌದಿಲ್ರಿ? ಒಂಥರ ತಿನ್ನಕ್ಕೆ ಟೇಸ್ಟ್ ರೀ ಅವು. ಮತ್ತು ಈಗ ಸಂಜೆ ಮಾಡಲ್ರಿ, ಪಕ್ಷಿ ಅವು ಹಾರಾಡ್ತಿರ್ತಾವೆ, ಅದಕ್ಕಂತೆ ಮತ್ತೆ ಒಳಗಡೆನೆ ತಂದು ಹಾಕೊಂಡಿವಿ. ಮತ್ತು ಬೆಳಗ್ಗೆ ಎದ್ದು ಎಲ್ಲ ಹೊರಗೆ ಹಾಕ್ತೀನಿ ಬಿಸಿಲಿಗೆ. ಆಯ್ತಪ್ಪ ಯಪ್ಪ, ಹೈರಾಣ ಬಾಳ್ರಿ, ಇದು ಕಡಿಮೆ ಇದಕ್ಕೆ.
ತೋ ನಡಿ ಊಟ.
ನಿಮ್ಮ ಮಮ್ಮಿ ಎಷ್ಟು ಮಾಡ್ತಿದ್ರು ವರ್ಷಿಗೆ?
ಅಥವಾ ಡಬ್ಬ ತುಂಬ ಮಾಡ್ತಾರೆ.
ನೋಡ್ರಿ,
ಪಾಪ ಹುಡುಗಿ ಅಥವಾ ಡಬ್ಬ ತುಂಬ ಮಾಡ್ತಾರೆ.
ನಾನು ತುಂಬ್ಸಿನ ಆಡ್ರಿ.
ಮೈಲ್ ಯಾರು ಅಂದಾರ.
ಹಪ್ಳ ಕುಡ್ಗಿಲ್ಲ, ಸಂಡ್ಗಿ ಹೇಳೋತೀನಿ ರೀ ನಿಮ್ಗೆ. ಸಂಡ್ಗಿ ಭೀ ಮಾಡ್ತಿರು ಭಾಳ.
ಹಾಂ, ಮತ್ತು ಪಾರೋ ಅಕೋರಿ ಮಾಡ್ತೀವಿ ಅಂದ್ರೆ ಕದ್ ಕತ್ತೀನಿ ನಾ.
ಚೈಲ್ಡ್ಹುಡ್ ಮೆಮೊರಿ ನೆನಪು ಆಕತ್ತದ ನಮ್ಮ ಯಜಮಾನ್ರಿಗೆ ರೀ. ನಮ್ಮ ಪಾರಮ್ಮತ್ತಿ ಅವ್ರ ಮೆಳಗಿ ಮ್ಯಾಗ ಹಾಕಾರ್ರಿ, ಹಿಂಗತ್ತೆ ಅರ್ಧಂಬರ್ಧ ಅರ್ಧಂಬರ್ಧ ಒಣಗಿರ್ತಾವ ನೋಡ್ರಿ, ಅವನ್ನ ಎತ್ಕೊಂಡು ಎತ್ಕೊಂಡು ತಿನ್ನೋರಂತೀವ್ರು, ಹೌದಿಲ್ರಿ? ಈಗ ಹಾಂ ರೀ,
ಊಟ ತಗೊಂಡು.
ಸ್ವಲ್ಪ ಏನಾರ ಸಣ್ಣವ್ರಿದ್ದಾಗಿಂದ ನೆನಪಿದ್ರೆ ಹೇಳ್ರಿ, ಜರ ಓಪನ್ ಅಪ್ ಆಗ್ರಿ. ಹಾಂ ರೀ, ನೋಡ್ರಿ ಹೆಂಗೆ ಜಡ್ಯಾಕತ್ತಾರ ಕುತ್ಕೊಂಡು ಆತವು ನೋಡ್ರಿ. ಈಗ ಒಂದು ಮೂಲೆಲ್ಲ ಖಾಲಿ ಆಗೈತಿ ಸದ್ಯಕ್ಕೆ.
ಹುಳು ತೊಗೊಂಡು ಇಲ್ಲ ಕೊಳಕತ್ತಾವ.
ತಿನ್ರಿ ಬಿಡ್ರಿ, ಮತ್ತೆ ತಿನ್ನಕ ಮಾಡೀನಿ. ನೀವು ಯಾವ್ದಾರ ಒಂದು ಹೊಟ್ಟೆ ತುಂಬಿಸೋರು ತಿಂದು ಊಟ ಅಂತ್ರಿ ಫ್ರೆಂಡ್ಸ.
ಊಟ ತಗೋಲ್ಲ ನೋಡಿ.
ಈಗ ಸದ್ಯಕ್ಕೆ ಇದು ಟವಲ ಟೋಪಿ ರೀ ಎಲ್ಲ ತೊಗೊಂಡಿ ನೋಡ್ರಿ. ಟೊಪ್ಪಿಗೆ ಟವಲ ತುಂಬ ಯಾರಿ ತೊಗೊಂಡೀನಿ ರೀ. ನಮ್ಮ ಓನರ ಅಂಕಲ್ಗ ಅಂಟಿಗ ಮಾಡ್ಬೇಕ್ರಿ ನಾಳೆಗೆ. ಅವ್ರ ಮಗಳು ಮದುವೆ ಐತಿ ನೋಡ್ರಿ, 22ನೇ ತಾರೀಕಿಗೆ ಮದುವೆ ಐತಿ. 22ನೇ ತಾರೀಕಿಗೆ ಇನ್ನೊಂದು ಫಂಕ್ಷನ್ ಐತಿ. ಯಾವ್ದಕ್ಕೆ ಹೋಗ್ಬೇಕಾ ಯಾವ್ದಕ್ಕೆ ಬಿಡ್ಬೇಕಾ, ಅದು ಬಿಡ್ಲಾರ್ದಂಗೆ ಐತಿ, ಇದು ಬಿಡ್ಲಾರ್ದಂಗೆ ಐತಿ. ನೋಡ್ಬೇಕ್ರಿ ಯಾವ್ದಕ್ಕೆ ಫೈನಲ್ ಆಗಿ ಹೋಗ್ತೀವಿ ಗೊತ್ತಿಲ್ಲ. ಸೊ ಗಡಿಗೆ ನೀರು ಅಂತೇಳಿ ನನಗೂ ಅವ್ರ ಮಗಳು ಸಮ ನೋಡ್ತಾರೆ ಸ್ನೇಹಿತರೆ, ಹಂಗಂತೇಳಿ ಭಾಳ ಹಚ್ಕೊಂಡಾರ್ರಿ. ಸೊ ಹಾಗಾಗಿ ನಾಳೆ ಗಡಿಗೆ ನೀರು ಅಂತೇಳಿ ಇಲ್ಲ ನಾ ಕೇಳಿದ್ದೀನಿ ರೀ ಅವ್ರ ಮೊನ್ನೆ, ಅಡ್ಗೆ ಮಾಡ್ಲೇನ ನಾಷ್ಟನ ಮಾಡ್ರಿ ಅಂತೇಳಿ. ಇಲ್ಲ ನೀನು ನಾಷ್ಟ ಚಂದ ಮಾಡ್ತಿ, ದೋಸೆ ಮತ್ತು ಪಡ್ಡು ಅದನ್ನ ಮಾಡ್ಬಿಡು, ಮನ್ಯಾಗ ಎಲ್ಲರೂ ಇಷ್ಟಪಡ್ತಾರಂತ ಕೇಸಂದ್ರು. ಹಂಗಂತೇಳಿ ಈಗ ಹಿಟ್ಟೆಲ್ಲ ಹಾಕೀನಿ ರೀ, ನೀವು ನೋಡ್ತಿರ್ಬೋದು. ಎಲ್ಲ ಮಿಕ್ಸಿ ಮಾಡಿ ಹಾಕೀನಿ. ನಾಳೆದು ಪ್ರಿಪ್ರೇಷನ್ ಅಂದ್ರೆ ಯಜಮಾನ್ರು ಒಂದು ಅರ್ಧ ಕಿಲೋ ಜಾಮೂನ್ ತೊಗೊಂಬಂದಾರ್ರಿ, ಮತ್ತು ತೆಂಗಿನಕಾಯಿ ತೊಗೊಂಬಂದಾರ, ತೆಂಗಿನಕಾಯಿ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ದೋಸೆ ಪಡ್ಡು ಏನೇನು ಮಾಡ್ತೀನಿ ನಾಳೆ ಮತ್ತೆ ಶೇರ್ ಮಾಡ್ಕೋತೀನಿ ವಿಡಿಯೋದೊಳಗೆ. ಮತ್ತು ಹಂಗಾಗಿ ಮತ್ತು ಮುಂಜಾನೆ ಗಡಿ ಬಿಡಿ ಒಳಗೆ ಆಗಂಗಿಲ್ಲ ನೋಡ್ರಿ, 9:30 ಅನ್ನೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೋತೀನಿ. ಟೈಮಿಂಗ್ ಹೇಳೀನಿ ಅವ್ರಿಗೆ ಬಾ ಅಂತೇಳಿ. ಸೊ ಅದೇ ಅಡುಗೆ ಮಾಡಲೇ ನಾಷ್ಟ ಮಾಡೋಣ ಅದ ಮಾಡೋಣ ಅದ ಫಿಕ್ಸ್ ಮಾಡ್ಕೊಂಡಿನಿ. ಈಗ ಅಡುಗೆ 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 ಅವ್ರಿಗೆ ಬೇಸರ ಬಿಟ್ಟೈತ್ರಿ. ಈಗ ಅವರು ಮನ್ಯಾಗ ಮುತ್ತೈತನ ಉಣ್ಸೋದು, ಒಳಕಲ್ ಪೂಜೆ ಮಾಡೋದು ಅವಾಗೆಲ್ಲ ಮಾಡಿರ್ತಾರಲ್ಲ, ಅದಕ್ಕಂತೇಳಿ. ಸೊ ಕೇಳೇನೆ ಮಾಡಿದ್ದು ಬೆಟ್ರ್ ಅಂತ ಅನ್ಸಿತ್ತು, ಹಂಗೆ ಕೇಳಿದೆ. ಈಗ ಇವನ್ನ ತೆಗೆದಿಡ್ತೀನಿ, ಈಗ ಊಟ ಮಾಡೋಣ ಫ್ರೆಂಡ್ಸ, ಊಟ ಮಾಡೋಣ ಬರ್ರಿ. ನೋಡ್ರಿ ಮಕ್ಳು ಎಷ್ಟು ಅನ್ನ ಎಲ್ಲ ಚೆಲ್ಲಾರ ಅಂತೇಳಿ. ಊಟ ಎಲ್ಲರದಾಗೈತ್ರಿ. ಐಸ್ ಕ್ರೀಮ್ ತರಿಸಿದ್ರು ಯಜಮಾನ್ರು, 10 ರೂಪಾಯಿಗೆ ಒಂದ್ರು 3 ಐಸ್ ಕ್ರೀಮ. ಸೊ ಪಿಲ್ಲು ನಾನು ಇಲ್ಲೇ ಕೂತ್ಕೊಂಡು ತಿಂದ್ವಿ. ಮೊಬೈಲ ಹಚ್ಚಿದ್ದೀನಿ ರೀ ನಾನು. ಸೊ ನಾಳೆಗೆ ರಾಮನವಮಿ ಫ್ರೆಂಡ್ಸ, ಹಾಗಾಗಿ ನಾನು ಇವ್ರದ್ದು ರೀ ಸೊ ಅಯೋಧ್ಯೆದು ಒಂದು ವಿಡಿಯೋ ನೋಡ್ಕೋತ ಬೆಳ್ಳುಳ್ಳಿ ಸುಲಿಯಾಕತ್ತಿದ್ದೆ ನಾನು. ನನ್ನ ಜೊತೆ ಪಿಲ್ಲುನು ಕೂತಿದ್ದೆ ನೋಡ್ಕೋತ. ಸೊ ಒಂದು 3 ಗಂಟೆ ಬೆಳ್ಳುಳ್ಳಿ ಸುಲ್ದೇನಿ ರೀ. ಮಧ್ಯಾಹ್ನ ಒಂದಿಷ್ಟು ಸುಲ್ದಿದ್ನೆ, ಅವನ್ನ ಫ್ರಿಜ್ನಾಗ ಇಟ್ಟಿನಿ. ಒಂಚೂರು ಇವು ರೌದಿನ ಪಿಲ್ಲು ಒಂಚೂರು ಒಕ್ಕಟಪ್ಪ ಅಂದೆ, ಅದೇ ಐಸ್ ಕ್ರೀಮ್ ಹಾಳ್ಯಾಗ ಸ್ವಲ್ಪ ಮತ್ತು ಮುಂಜಾನೆ ಗಾಳಿಗೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ ರೀ ಅದು. ಅದಕ್ಕಂತೆ ಒಂದು ಸ್ವಲ್ಪ ಪಿಲ್ಲುನ ಕೈ ಕೊಟ್ಟೆ ರೌದಿನ ಒಕ್ಕಟ್ಟೆನ, ಉಳ್ದಿದ್ದು ಬೆಳ್ಳುಳ್ಳಿನ ಸುಲಿದು ಈಗ ಸದ್ಯಕ್ಕೆ ಇದನ್ನು ಕಸ್ರ ಇದು ಡಬ್ಬೆ ಒಕ್ಕಟ್ಬೇಕು ರೀ. ಸೊ ಅನ್ನ ಅದೆಲ್ಲ ನೋಡ್ರಿ ಎಲ್ಲ ಎಷ್ಟೆಲ್ಲಾರ ಒಂದು ಸ್ವಲ್ಪ ತುಂಪಿ ಮಾಡ್ತೀನಿ. ಆಮ್ಯಾಗ ಇವ್ರನ್ನೂ ಫ್ರಿಜ್ನಾಗ ಇಡ್ತೀನಿ ರೀ ಸದ್ಯಕ್ಕೆ. ಬೆಳಗ್ಗೆ ಎಲ್ಲ ಲಸನ್ ಪೇಸ್ಟ್ ಮಾಡಕ್ಕೆ ಬರ್ತದಂತೇಳಿ. ಎಷ್ಟು ದಿನ ಆಗೈತಿ ಎಲ್ಲ ಲಸನ್ ಪೇಸ್ಟ ಮಾಡಿಲ್ಲ ಫ್ರೆಂಡ್ಸ. ಹಾಗೆ ನೋಡ್ರಿ ಕರಿಪುಟ್ಟೆ ನೀರಿದ್ವಲ್ಲ ಅವು ತಳಗ ಸ್ವಲ್ಪ ಇದಾಗಿದ್ವು ರೀ, ಗದಡ ಗದಡದಂಗೆ ಆಗಿದ್ದು. ಅವನ್ನೆಲ್ಲ ಮತ್ತೆ ಕೈ ಆಡಿ ಚೆಲ್ಲೈತಿ.
ಈ ಕಡೆ ಇದಾಗ್ಯವ ನೋಡ್ರಿ. ಮತ್ತು ಇದನ್ನು ಕೂಡ ತೊಳೆದೆ, ತೊಳೆದು ಮತ್ತು ಅರ್ಬಿನ ಹಸಿ ಮಾಡಿ ಮತ್ತು ಸುತ್ತಕ ಹಾಕಿನಿ. ಒಳಗಡೆ ನೀರು ತಂದು ಹಾಕೈತಿ ನೋಡ್ರಿ ಇಲ್ಲಿ ಡೇರ್ಯಾಗ. ಆಮೇಲೆ ನೋಡ್ರಿ ಹೇಳಿದ್ನಲ್ಲ ಏನೇ ಬೆಳ್ಳುಳ್ಳಿ ಪಿಲ್ಲು ಒಕ್ಕಟ್ಟಿನ ರೌದೆ ಅಂತೇಳಿ ಒಳ್ಳೆದೊಂದಿಷ್ಟು ಇದು ಮಾಡ್ಬೇಕ್ರಿ. ಇಲ್ಲೆಲ್ಲ ಕಸ ಹುಡುಗೈತಿ ಫ್ರೆಂಡ್ಸ, ಕಸ ಹುಡುಗೈತ್ರಿ ಇಲ್ಲಿ. ಇಲ್ಲ ಪ್ಲಾಸ್ಟಿಕ್ ರೀ, ಇವು ನಾಳೆ ಒಲೆ ಹಚ್ಚತ್ನೆ ಬರ್ತಾವಂತ ಇಟ್ಟಿನಿ ರೀ. ಇಲ್ಲೇ ಒಳಗೆ ಸಿಗಿರದಂಗೆ ಆಗ್ಬಿಡುತ್ತೆ, ಅದಕ್ಕಂತ ಇಲ್ಲೇ ತಂದು ಮೂಲೆ ಒಕ್ಕಟ್ಟಿನಿ. ಸೊ ಇಲ್ಲೇ ಉಳ್ಕೊಂಡವಲ್ಲ. ಶಾಂತ ಆಗೈತೆ ನೋಡ್ರಿ ಸದ್ಯಕ್ಕೆಲ್ಲ. ಏರಿಯಾ ಅಂತೂ ಫುಲ್ ಶಾಂತ ರೀ. 10:30ಗೆ ಎಲ್ಲ ನಿವಾಂತ ಆಗಿಬಿಡ್ತೈತಿ. ಇಲ್ಲೆಲ್ಲ ಹೋಗೋರು ಬರೋರು ಕಮ್ಮಿ ಆಗ್ಬಿಡ್ತಾರೆ ಹೆಚ್ಚ. ಬಟ್ ವಾಚ್ಮನ್ ಅದೆಲ್ಲ ಅಡ್ಡಾಡ್ತಿರ್ತಾರೆ ರೀ. ವಾಚ್ಮನ್ ಅದಾರ ಒಂದಿಬ್ಬರು ಏರಿಯಾದೊಳಗೆ, ಅವರೆಲ್ಲ ಅಡ್ಡಾಡ್ತಿರ್ತಾರೆ ನೋಡ್ರಿ ಫ್ರೆಂಡ್ಸ್. ಯಜಮಾನ್ರು ಗಾಡಿ ಅಲ್ಲೇ ಐತೆ ನೋಡ್ರಿ. ಇದು ಸೊನಾಲಿದ್ರಿ, ಸ್ಕೂಟಿ ಸೊನಾಲಿದು, ಅದು ಯಜಮಾನ್ರದ್ದು ನೋಡ್ರಿ. ಎಷ್ಟು ನೀವಂತ ಐತೆ ನೋಡ್ರಿ. ಭಾಳ ಕ್ಲೀನ್ ಮೇಂಟೈನ್ ಮಾಡ್ತಾರೆ ರೀ ಏರಿಯಾದೊಳಗೆ ಫ್ರೆಂಡ್ಸ. ಅದೊಂದು ಭಾಳ ಚಲೋ ಐತೆ ನೋಡ್ರಿ. ಬೆಳ್ಳುಳ್ಳಿನ ಈಗ ಹಂಗೆ ಒಳಗೆ ಇಡ್ಬೇಕು. ಸೊಂಟ ಪೇನ್ ಭಾಳ ಆಕತ್ತದ ನಾನು ಒಟ್ಟ ಬಗ್ಗಕ್ಕೂ ಆಗವಲ್ತು, ತಲೆ ಒಂದು ದಿಮ್ ಅನ್ನಕತ್ತದ. ಬಾಗಿಲು ಮುಂದೆನೇ ಎದ್ದು ಗುಟ್ಟನ ತಂಗಳನ್ನ ಕಾಣಿಸ್ತದ. ಅದಕ್ಕೊಂಚೂರು ಸ್ವಲ್ಪ ಈ ಕಡೆ ಗುಂಪಿ ಮಾಡ್ತೀನಿ. ಮುಂಜಾನೆ ಅದು ಮತ್ತು ಹುಡ್ಗಕ್ಕೆ ಬಾ ಐತೆ, ಹುಡ್ಗದು ಐತೆ ಐತ್ರಿ. ಬಟ್ ಕಾಲಾಗ ಆಗುತ್ತಲ್ಲ ಇದು, ಅದಕ್ಕಂತೇಳಿ ಸ್ವಲ್ಪ ಇದು ಮಾಡ್ತೀನಿ ರೀ. ಯಾಕೆ ಭಾಳ ದಿಮ್ ಅನ್ನಕತ್ತೈತಿ ತಲೆ ನಂದಂತ್ರೂ. ಅವರಪ್ಪ ಮಕ್ಕಳು ಊಟ ಮಾಡಿ ಶಿಸ್ತು ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಇಟ್ಟು ಮುಕ್ಕೊಂಬಿಟ್ರು ಹೋಗವ್ರು. ಸೈಡಿಗೆ ಇಡ್ತೀನಿ ರೀ ಕಸ್ಬರ್ಗಿನ. ಸೌನ ಹೊರಗೆ ಗಾಳಿನೇ ಇಲ್ರಿ ಏನು, ಜಳ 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 ಆದಂಗೆ ಅನ್ಸಕತ್ತೈತಿ ನೋಡ್ರಿ. ನಾ ನೀರು ಬೆಚ್ಚಗದವ್ರಿ ಸ್ನೇಹಿತರೆ. ಫ್ರೆಂಡ್ಸ್ ಅನ್ನೋದು ಇಷ್ಟ ಆಗುತ್ತೋ ಇಲ್ಲ ಸ್ನೇಹಿತರೆ ಅನ್ನೋದು ಇಷ್ಟ ಆಗುತ್ತೋ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಪೂರ ಯಾರು ನೋಡಿರ್ತೀರಿ ಅವ್ರು ಕಮೆಂಟ್ ಮಾಡ್ತೀರಿ, ನಂಗೆ ಗೊತ್ತಾಗುತ್ತೆ. ಕೆಲವರು ಸ್ಕಿಪ್ ಮಾಡಿರ್ತೀರಿ, ಒಂದೊಂದು ಕಡೆ ನಿಮ್ಗೆ ಇಷ್ಟ ಆಗ್ಲಾರ್ದೆ ಇರುವಂಥ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೀವು ಇಷ್ಟಪಡಂಗಿಲ್ಲ. ಬಟ್ ಅಂದ್ರೂ ನೋಡ ಮತ್ತೆ ಯಾರೆಲ್ಲ ಕಮೆಂಟ್ ಮಾಡ್ತೀರಂತೇಳಿ. ಸ್ವಲ್ಪ ಮುಖ ತಕ್ಕೋತೀನಿ ರೀ ಈಗ. ಅಂದ್ರೆ ಒಂಥರ ಫ್ಯಾನಿನ್ಗಳಿಗೆ ಆರಾಮಂತ ಅನ್ನಿಸ್ತದ ನನಗಂತ್ರ. ಆಹಾ, ತಣ್ಣೀರು ಹಿಂಗೆ ಹಾಕೋಬೇಕು ಅನ್ನಿಸ್ತದ ನೋಡ್ರಿ. ಸ್ವಲ್ಪ ಬೆಚ್ಚಗೆ ಬಂದಂಗೆ ಬರ್ತಾವ್ರಿ ಸ್ಟಾರ್ಟಿಂಗ.
ತಣ್ಣೀರು ಹಾಕೊಂಡಿದ್ಕನೆ ಮುಖ ಎಷ್ಟೊಂದು ಬ್ರೈಟ್ ಅಂತ ಅನ್ಸಾಕತ್ತದ ನೋಡ್ರಿ ಫ್ರೆಂಡ್ಸ್. ನಾನೇನು ಅದನ್ನ ಇದನ್ನೇನೋ ಹಚ್ಕೊಂಡಂಗೆ ಇಲ್ಲ. ಸೊ ಇವಾಗ ಮುಖ ಒರೆಸ್ಕೊಂಡು ಇನ್ನು ವಿಡಿಯೋ ಎಡಿಟಿಂಗ್ ಐತ್ರಿ, ಆಮೇಲೆ ಮುಕ್ಕೊಳೋದಿನ. ನಿನ್ನೆ ವಿಡಿಯೋಕ್ಕೆ ಕಮೆಂಟಿಗೆ ರಿಪ್ಲೈ ಕೊಟ್ಟಿಲ್ಲ, ಆಯಿತು ಅಂದರೆ ಇವತ್ತು ರಿಪ್ಲೈ ಕೊಡ್ತೀನಿ, ಇಲ್ಲಿಗೆ ನಾಳೆ ರಿಪ್ಲೈ ಕೊಡ್ತೀನಿ. ಸೊ ಈಗ ಒರೆಸ್ಕೊಳಂಗಿಲ್ಲ ರೀ ನಾನು, ಹೆಂಗೆ ಮುಕ್ಕೋತೀನಿ, ಒಂಥರ ತಣ್ಣಗದಂಗೆ ಆಗ್ತೈತಿ ಮುಖ. ಸಿಂಪಲ್ ಆಗಿರುವಂಥ ಸಂಜೆ ಮಾಡಿದ ರೂಟೀನ್ ನೋಡ್ರಿ ಫ್ರೆಂಡ್ಸ್ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಮಾಮೂಲಿ ಲೈಕ್ ಮಾಡಿರಿ, ಇಷ್ಟ ಆಗದೇ ಇದ್ರೂ ಯಾಕೆ ಇಷ್ಟ ಆಗಿಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿನ್ನೆ ಒಂದು ವಿಡಿಯೋಕ್ಕೊಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ನೀವು ಮಾತಾಡುವಂಥ ಶೈಲಿನ ಸರಿ ಇಲ್ಲ ಬಿಡಿ ಅಂತೇಳಿ. ನಾನು ಮೊದ್ಲಿಂದನೇ ಇದೆ ರೀ, ಮತ್ತು ಮಾತಾಡೋ ಶೈಲಿ ಅಂದರೆ ಹೆಂಗೆ ಮಾತಾಡಬೇಕು, ನಾವು ಕನ್ನಡದಾಗ ಮಾತಾಡ್ತೀವಿ, ಮತ್ತು ಬೇರೆ ಏನಾದರೂ ಹೆಂಗಂತಂದ್ರೆ ನಮ್ದು ಏನು ಸ್ವಭಾವ ಐತಿಲ್ಲ ನಾನು ಅದನ್ನ ಮೇಂಟೈನ್ ಮಾಡ್ಕೊತ ಬಂದೀನಿ. ಇವತ್ತೆಲ್ಲ ನಿನ್ನೆ ಅಲ್ಲ, 3 ವರ್ಷ ಆಯ್ತು, ಅದ್ರೊಳಗೇನು ಬದಲಾವಣೆ ಏನಿಲ್ಲ. ಆದ್ರೆ ಸ್ವಲ್ಪ ಒಂದೊಂದು ಪದಗಳು ಅಲ್ಲಿಗೆ ಇಲ್ಲಿಗೆ ಮಿಕ್ಸ್ ಆಗ್ಬೋದು. ಉತ್ತರ ಕರ್ನಾಟಕ ಭಾಷೆಗೂ ಸೊಲ್ಲಾಪುರ ಭಾಷೆಗೂ ಮಾತಾಡ್ತಾ ಮಾತಾಡ್ತಾ ಒಂದೊಂದು ಎಲ್ಲಾದರೂ ಮಿಕ್ಸ್ ಆಗ್ಬೋದು. ಅಂದ್ರೆ ನಾವು ಅಲ್ಲಿ ಪದಾರ್ಥದ ಹೆಸರು ಇಲ್ಲಿ ಬೇರೆ ಹೇಳ್ತಿರ್ತಾರೆ, ಅದನ್ನು ಬಿಟ್ರೆ ಉಳ್ದಿದ್ದೇನು ನನಗೆ ಭಾಷೆ ಶೈಲಿ ಏನು ಡಿಫ್ರೆನ್ಸ್ ಅಂತ ಏನಿಲ್ಲ, ಅದೇನೇ ಐತೆ. ಆಲ್ಮೋಸ್ಟ್ ಕನ್ನಡನೇ ಮಾತಾಡ್ತೀನಿ, ನನಗೆಲ್ಲ ಹೆಚ್ಚಿನ ವ್ಯೂವರ್ಸ್ ಕನ್ನಡದವರೇ ಅದಿರಿ. ಇಲ್ಲಿ ಮತ್ತು ನಾವು ಯಾವ ರಾಜ್ಯದೊಳಗದೀವಿ ಆ ರಾಜ್ಯದ ಭಾಷೆ ಕಲಿಯುವಂಥ ಅವಶ್ಯಕತೆನೇ ಇದ್ದೇ ಇರ್ತೈತಿ. ಹಂಗಂತೇಳಿ ಮರಾಠಿ ಭಾಷೆ ಯಾವಾಗಾರು ಮಾತಾಡ್ತೀನಿ. ಸೊ ಅದನ್ನು ಬಿಟ್ಟರೆ ಮತ್ತೇನಿಲ್ಲ ನೋಡ್ರಿ, ಏನು ತಪ್ಪಾಗಿ ಅರ್ಥ ಮಾಡ್ಕೊಂಡೋದಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಆಮೇಲೆ ಓಕೆ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಡಿಟಿಂಗ್ ಐತ್ರಿ ಇನ್ನೂ ಕೆಲಸ ನನಗೆ, ಅದೆಲ್ಲ ಮುಗಿಸ್ಕೋಬೇಕಾ ನೋಡ್ರಿ. ನಿಮ್ಮ ಕೂಡ ಮಾತಾಡ್ಕೊತ ಬೆಳ್ಳುಳ್ಳಿ ಇಲ್ಲೇ ಇಟ್ಟಿನಿ, ಮತ್ತು ಹಿಂಗೆ ಬಿಟ್ರೆ ನೆನಪಾರ್ಬಿಡ್ತಾ ಇನ್ನು ಒಳಗಡೆ ಒಯ್ದು ಇಡ್ತೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ. ಎಲ್ಲರೂ ನಿದ್ದೆ ಗರ್ರ ಗುರ್ರ ನಿದ್ದೆ ಹೊಡ್ಯತ್ತಾರ ನೋಡಮ್ ನಿಂದ್ರಿ. ಏ ನನ್ನ ಮಗ ಇನ್ನೂ ಎದ್ದಾನ್ರಿ ನೋಡ್ರಿ, ನನ್ನ ಮಗಳು ಇನ್ನ ಉಳ್ಳಾಡತ್ತಾಳ ಮಗಳು. I I I ಶೊಂಗಡ್ಯಾ, ಅಲ್ಲ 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 ಅಲ್ಲ, ನಾ ಮುಕ್ಕೊಳತನ ಮುಕ್ಕೊಳಲ್ರಿ. ಅವ್ರ ಅಪ್ಪ ಮಗಳದು ನಿದ್ದೆ ಜೋರು ನಡ್ದೈತೆ ನೋಡ್ರಿ. ಟೈಮ್ ಇವಾಗ 12 ಗಂಟೆ, ಕರೆಕ್ಟ್ 12 ಗಂಟೆ ಆಗೈತ್ರಿ, 10 ನಿಮಿಷ ಮುಂದೆ ಐತಿ. ಅವ್ರ ಪಪ್ಪ ನಿದ್ದೆ ಚಾಲು ಆಗೈತಿ. ನೀನು ಅಯ್ಯೋ ಕತಿಯ, ನೀನು ಎದ್ದಿದಿ? ಹಾಂ, ಒಟ್ಟ ಲಗುಟ್ ಮುಕ್ಕೊಳಲ್ರಿ ಹುಡುಗರು. ಎಷ್ಟು ಲಗುಟ್ ಊಟ ಮಾಡಿಸಿದ್ರು ಅಟ್ಟೆ ಐತಿ, ಲೇಟಾಗಿ ಊಟ ಮಾಡಿಸಿದ್ರು ಅಟ್ಟೆ ಐತಿ. ಈಗ ನೋಡ್ರಿ 12 ಆಗೈತಿ, ಇನ್ನೂ ಈಕಿ ಮುಕ್ಕೊಂಡಿಲ್ಲ. ಇದು ಮುಕ್ಕೊಂಡಿಲ್ಲ ನೋಡ್ರಿ, ಇದು ಪಿಡಿ ಇನ್ನ. ಏನವ ಇದು ಹಿಂಗೈತಿ ನೋಡ್ರಿ. ಪಪ್ಪ ಮುಕ್ಕೊಂತಾರ ಅವ್ರು, ಸುಸ್ತಾಗಿರ್ತೈತಿ. ಅವ್ರು ನಿದ್ದೆ ಮಾಡಲ್ಲ ನೋಡ್ರಿ, ಮಧ್ಯಾಹ್ನ ನಾವಾರಂಗಳಿಗೆ ನಿದ್ದೆ ಮಾಡಿ ಎದ್ದಿರ್ತೀವಿ. ಸೊ ಹಾಗಾಗಿ ಮತ್ತು ಮಧ್ಯಾಹ್ನ ನಿದ್ದೆ ಮಾಡ್ಲಿಕ್ಕಂದ್ರು ಸಂಜೆ ಮಾಡೋ ಮಕ್ಕಳು ಫ್ರೆಶ್ ಇರಂಗಿಲ್ಲ ಅವರು. ಸೊ ಈಗ ನಂದು ಎಡಿಟಿಂಗ್ ಕೆಲಸ ಚಾಲು ನೋಡ್ರಿ 12 ಗಂಟೆ ಮ್ಯಾಗ. ಓಕೆ ರೀ, ಬಾಯ್.